ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭ ಸಂಜೆ. ಇವತ್ತಿನ ದಿನ ಅಂತಂದ್ರೆ ನಮಗೂ ಕೂಡ ತುಂಬಾನೇ ಒಂದು ಸಂತೋಷಕರವಾದಂತ ವಿಚಾರ. ಏನಪ್ಪಾ ಅಂತ ನೀವೆಲ್ಲ ಕೇಳ್ಬೋದು. ಇವತ್ತು ನಮ್ಮ ಮನೆಯಲ್ಲಿ raksha bandhan ಆಚರಿಸ್ತಾ ಇದೀವಿ. raksha bandhan ಎಲ್ಲಾರ ಮನೆಗೆ ಆಚರಿಸ್ತಾರೆ, ನಿಮ್ ಮನೆಗೆ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಹೌದು, ಈ ವರ್ಷ ತುಂಬಾನೇ ಸ್ಪೆಷಲ್ ಸ್ನೇಹಿತರೆ. ಯಾಕೆಂತಂದ್ರೆ ನಾವಿಬ್ರು ಅಣ್ಣ ತಮ್ಮ ಒಟ್ಟಿಗೆ ಇರೋದ್ರಿಂದ ಮತ್ತೆ ನಮ್ ತಂಗಿ ಬೆಂಗಳೂರಿಂದ ಬಂದಿರೋದ್ರಿಂದ ಇದೊಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಅದಕ್ಕೆ ಜಿಮ್ ನಂಗೆ ರೆಡಿ ಆಗ್ಬಿಟ್ಟಿದ್ದೀನಿ. ನಾನು ಕೂಡ ಪಂಚೆ ಗಿಂಚೆ ಉಟ್ಕೊಂಡ ನಮ್ಮ ಅಣ್ಣನ ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡ್ ಸುಮ್ನೆ ಮಿಂಚುತ್ತಾನೆ. ನೋಡಿ ಸ್ನೇಹಿತರೆ, ಇವನೇ ನಮ್ಮ ಅಣ್ಣ ಹೆಂಗಿದಾನೆ, ಏನೋ ಮಾಡ್ತದ ನೋಡ್ರಿ. ಒಂದ್ ದಾರ ಬೇರೆ ಕಟ್ ಮಾಡ್ಕೊಳೋದು, ಒಂದು ಟೈಮ್ ಇಲ್ ಟೈಮ್, ಈ ಟೈಮಲ್ಲೇ ದಾರಗಳು ಕಟ್ ಮಾಡ್ರಿ, ಅದು ಕಟ್ ಮಾಡ್ರಿ. ಏನಾದ್ರೂ ಒಂದು ತರಲೆ ಮಾಡ್ಲಿಲ್ಲ ಅಂದ್ರೆ ಇವ್ನಿಗೆ ಸಮಸ್ಯೆನೆ ತಪ್ಪಿದ್ದಲ್ಲ ನೋಡ್ರಿ. ಒಂದ್ ವರ್ಷನಾದ್ರೂ ಹಬ್ಬ ಮಾಡ್ಲಿ, ಒಂದ್ ಏನಾದ್ರು ಮಾಡ್ಲಿ, ಒಂದ್ ತರಲೆ ಇದ್ದಿದ್ದೆ.
ಹೀಗೆ.
ಶಾಸ್ತ್ರ ಅಂದ್ರ ನಮ್ಮ ಅಣ್ಣ, ನಮ್ಮ ಅಣ್ಣ ಅಂದ್ರೆ ಶಾಸ್ತ್ರ. ಹಂಗಾಗಿ ನೋಡ್ರಿ ಸ್ನೇಹಿತರೆ, ಎಲ್ಲಾ ತರ ಶಾಸ್ತ್ರದಲ್ಲೂ ಮೆರೀತಾನೆ. ಹಂಗೇನೆ ಇವ್ನಿಗೆ ಶಾಸ್ತ್ರವಾಗಿ ನಮ್ ತಂಗಿ ಕೂಡ ಮಾಡ್ತಾಳೆ, ಯಾವ ತರ ಮಾಡ್ತಾಳೆ ಅಂತ ನೋಡ್ರಿ. ಮೋಸ್ಟ್ಲಿ ಹೋದ್ ಜನ್ಮ ಶಾಸ್ತ್ರಿಯಾಗಿ ಹುಟ್ಬೇಕಾಯ್ತು ಏನಪ್ಪ, ಈ ನನ್ ಮಗ ತಪ್ಪಾಗ್ಬಿಟ್ಟು ಹಿಂಗ್ ಹುಟ್ಬಿಟ್ಟಾನೆ ಕುರುಬ ಕ್ಯಾಸ್ಟ್ನಲ್ಲಿ. ಜಾಸ್ತಿ ಅಲ್ಲಿ ತೆಗಿಬೇಡ. ಏನೋ ಕಂಕಣ ಕಟ್ಟಕತ್ತಾರ ಈಗ. ಹಳೆ ಕಾಲದಾಗ ಕಂಕಣ ಕಟ್ಬೇಕಾರೆ ಏನೋ ಪದ ಹೇಳ್ತಿದ್ರಂತ, ಹೌದೇನಪ್ಪ ಸೌಕರ?
ಹೌದೌದು.
ನಿನಗ್ ಗೊತ್ತು ಬಿಡಪ್ಪ, ನೀನು ಶಾಸ್ತ್ರಿ ಇದ್ದಂಗ ಒಂಥರ.
ಅದು ಬರ್ತದೆ ಟ್ರ್ಯಾಕಿಂಗ್.
ಬಂತು.
ಹ್ಮ್.
ತಿರುಗ್ಸು.
ಹ್ಮ್.
ತಿರುಗ್ಸು ಸ್ವಲ್ಪ.
ತಿರ್ಸಂಗಲ್ಲ, ತಿರ್ಸಂಗಲ್ಲ.
ಅಯ್ಯ, ಸಣ್ಣದೈತದು.
ಇಲ್ಲ, ಅಲ್ಲೇ. ಹ್ಮ್.
ಅದು ಅದಕ್ಕ ಗಾವಾಗಲ್ಲ ಅಂತ ಹೇಳಿದ್ವಿ. ಉಲ್ಟಾ ತಿರ್ಸಿ ಕೈ.
ಕೈನ ಉಲ್ಟಾ ತಿರ್ಸೋದು ಇವನಿಗೆ ಅಜ್ಜಿ, ಅದು ಶಾಸ್ತ್ರ ಅಂತೆ. ಬಾ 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 ಬಾ. ಏನೇನೆಲ್ಲ ಶಾಸ್ತ್ರ ಮಾಡ್ತಾನ ನೋಡ್ರಿ ನಮ್ಮ ಅಣ್ಣ.
ಹ್ಮ್.
ಹ್ಮ್. ಹಾಕು.
ಸರಿ ಹೋತ್ ದರ ಮದುಮಗನ್ ಕಳೆ ಬಂದ್ಬಿಡ್ತಿ. ಈಗ ಹೊಸ್ತಾ ಮದುವೆ ಆದಂಗ ಕಾಣ್ತಾನ ನೋಡ್ರಿ, ಹಿಂಗದಲ್ಲ. ಮದುವೆ ಆದ ಸತಿ ಹಿಂಗಿದ್ದಲ್ಲಪ್ಪ ಇವನ್ ಕಳೆ. ಇವನಿಗೆ ಆರತಿ ಬೇರೆ ಮಾಡ್ಬೇಕಂತ ಈಗ.
ಇಲ್ಲಿ ಬರುವ. ಸರಿ. ತಗ.
ಹ್ಮ್.
ಸಕ್ಕರೆ ಹಾಕ್ತೀನವ ಈ ಕಾಳ ಬೇಗ ಮಕ್ಕಳಾಗ್ಲಂತ ಆಶೀರ್ವಾದ ಮಾಡು.
ಆಗ್ಲಿ ಅಂತ ಹಚ್ಚೋದು.
ಅಲ್ಲಿ ತೆಗಿಬೇಡ್ರಿ ಅಂತಾರ, ಅಲ್ಲಿ ಮುಚ್ಚ್ರಿ.
ಹ್ಮ್, ಆನ್ ಮಾಡಿ.
ಉಪ್ಮಾ ಭಂಡಾರ ಜಾಸ್ತಿ ಹತ್ಬಿಡವ ನೀನು, ಹಣೆ ಒಂಥರ ಚೆನ್ನಾಗ್ ಕಾಣಲ್ಲ.
ಕಂಕಣ ಕಟ್ಟೋದು ಅಷ್ಟೇ ಅಷ್ಟೇ, ಕಂಕಣ ಕಟ್ಟೋದು. ಕಂಕಣ ಕಟ್ಟಿದಾಳೆ ನಮ್ ತಂಗಿ ನೋಡ್ರಿ, ಕಂಕಣ ಕಟ್ಟಿದ್ಲು. ಸಾಕ್ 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 ಬಿಡು. ರಾಖಿನೂ ತೋರಿಸ್ಬಿಡತ್ಲ. ರಾಖಿನೂ ಸತ್ಗುರು ಬಂದಿದೆ, ರಾಖಿನೂ ಕಟ್ಟಿದ್ದಾಯ್ತು ನೋಡಿದ್ರಲ್ಲ. ರಾಖಿ ಕೂಡ ಸಾಕ್, ಆಯ್ತಾಯ್ತು. ರಾಖಿನೂ ಕಟ್ಟಿದ್ದಾಯ್ತು ನೋಡಿದ್ರಲ್ಲ.
ಆರ್ತಿ ಬೆಳಗು.
ಆರ್ತಿ ಒಂದ್
ಸ್ಟಾರ್ಟ್.
ವರ್ಷಕ್ಕೊಂದ್ ನಮಗೆ ಇದನ್ ಮಾಡ್ಸೋದು, ಆರ್ತಿ ಬೆಳಗದು. ಬೆಳಗ.
ಸುಮ್ಮ ಹಿಂಗಲ್ಲ.
ಅಕ್ಕಿ ಕಾಳೆ ಕೊಟ್ಟಿದ್ದ 100 ವರ್ಷ ಚೆನ್ನಾಗಿರವು. ವರ್ಷಕ್ಕೊಂದಟ್ಟೆ ಖಾಲಿ ಬೀಳೋದು, ದಿನ ಬೀಳಲ್ಲ. ಮುಗೀತಲ್ಲ ಸ್ನೇಹಿತರೆ, ನೋಡಿದ್ರಲ್ಲ, ಈ ವರ್ಷ ಕೂಡ ರಾಖಿ ಹಬ್ಬ ತುಂಬಾನೇ ಚೆನ್ನಾಗಿ ಮಾಡ್ಕೊಂಡ್ವಿ. ಅಣ್ಣ ತಮ್ಮಂದು ರಾಖಿ raksha bandhan ಈ ವರ್ಷ ತುಂಬಾನೇ ಚೆನ್ನಾಗಿ ಆಯ್ತು. ನೋಡಿದ್ರಲ್ಲ, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದೀರಾ ಎಲ್ಲರಿಗೂ ಸ್ನೇಹಿತರೆ raksha bandhan ದ ಶುಭಾಶಯಗಳು. ಕರ್ನಾಟಕದ ಜನತೆಯ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೆ ಇವತ್ತಿನ raksha bandhan ದ ಶುಭಾಶಯಗಳು. ಹಾಗೇನೆ ನಮ್ಮ ಅಣ್ಣ ಕೂಡ ಬರ್ತಾನೆ, ಅವನ ಕಡೆಯಿಂದ ನಾವು ಕೂಡ ಅಣ್ಣ ತಮ್ಮ ಇಬ್ಬರ ಕಡೆಯಿಂದ ನಿಮ್ಗೆಲ್ಲರಿಗೂ ವಿಶೇಷನ ತಿಳಿಸ್ತೀನಿ ಸ್ನೇಹಿತರೆ, ಬನ್ನಿ. ನಾವ್ ಅಣ್ಣ ತಮ್ಮ ಈ ವರ್ಷ ಕರ್ನಾಟಕದ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ raksha bandhan ದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ಹಾಗೇನೆ ಈ ವಿಡಿಯೋ ಎಲ್ಲರಿಗೂ ಲೈಕ್ ಆಗಿದ್ರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಒಂದು ಲೈಕ್ ನ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೇನೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಎಲ್ರಿಗೂ ಶೇರ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಹಾಗೆ ಬೆಳೆಸಿ ಸ್ನೇಹಿತರೆ, ಹಿಂಗೆ ವಿಡಿಯೋಗಳು ಬರ್ತಾ ಇರ್ತವೆ, ಎಲ್ಲರೂ ನಮ್ಮನ್ನ ಬೆಳೆಸಿ ಸ್ನೇಹಿತರೆ. ಎಲ್ರಿಗೂ ಒನ್ಸ್ ಅಗೇನ್ raksha bandhan ಶುಭಾಶಯಗಳು.
ಭಾಷೆ.